Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಟೀ ಮಾಡ್ತಾನೆ ಇರ್ತೀವಿ ಅಲ್ವಾ? ಬೆಳಿಗ್ಗೆ ಮತ್ತು ಸಂಜೆ ಅಥವಾ ಯಾರಾದರೂ ಗೆಸ್ಟ್ ಬಂದಾಗ ಹೀಗೆ ಟೀ ಮಾಡಿದ ನಂತರ ಅದನ್ನು ಜಾಲರಿಯಲ್ಲಿ ಸೋಸ್ತೀವಿ ಅಲ್ವಾ? ಸೊ ಈ ಟೀ ಸೋಸೋವಂತಹ ಜಾಲರಿ ಪ್ರತಿದಿನ ಉಪಯೋಗಿಸಿ ಉಪಯೋಗಿಸಿ ತುಂಬಾ ಗಲೀಜಾಗ್ಬಿಟ್ಟಿರುತ್ತೆ. ಮಾಡಿದ ತಕ್ಷಣ ತೊಳಿತೀವಿ ನಿಜ, ಆದ್ರೂ ಅದರಲ್ಲಿ ಟೀ ಪುಡಿಯ ಅಂಶ ಸಣ್ಣದಾಗಿ ಸೇರಿಬಿಟ್ಟಿರುತ್ತೆ ನೋಡಿ. ಅಲ್ಲದೆ ನಿಮಗೆ ಟೀಗೆ ಶುಂಠಿ ಹಾಕೋ ಅಭ್ಯಾಸ ಇದ್ದರೆ ಈ ತರಹ ಚಿಕ್ಕ ತುರಿಮಣಿ ಬಳಸ್ತೀವಿ ಅಲ್ವಾ, ಅದು ಕೂಡ ಸೈಡ್ನಲ್ಲಿ ಕಪ್ಪಾಗಿ ಬಿಡುತ್ತೆ. ಇವುಗಳನ್ನು ಈಗ ಮುಂಚಿನ ಥರ ಆಗೋ ಹಾಗೆ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಬನ್ನಿ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಡಿ. ನೀರು ಸ್ವಲ್ಪವೇ ಕುದಿಯೋದಕ್ಕೆ ಸ್ಟಾರ್ಟ್ ಆದ ನಂತರ ಇದಕ್ಕೆ ಒಂದು ಚಮಚದಷ್ಟು ಅಡುಗೆ ಸೋಡಾನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಆ ನಂತರ ಇದಕ್ಕೆ ಸ್ವಲ್ಪ ವಿನೆಗರ್ನ ಸೇರಿಸಬೇಕು. ವಿನೆಗರ್ ಇರಲಿಲ್ಲ ಅಂದರೆ ನೀವು ನಿಂಬೆ ಹುಳಿಯನ್ನು ಕೂಡ ಸೇರಿಸಬಹುದು. ಈಗ ಇದರಲ್ಲಿ ಟೀ ಸೋಸುವಂತಹ ಜಾಲರಿ ಹಾಗೆಯೇ ಚಿಕ್ಕ ತುರಿಮಣೆ ಹಾಕಿಬಿಟ್ಟು ಒಂದೆರಡು ನಿಮಿಷ ಜೋರು ಕುದಿ ಬರೋ ಥರ ಸ್ವಲ್ಪ ಉರಿನ ಜಾಸ್ತಿ ಮಾಡಿ. ಈ ಹಂತದಲ್ಲಿ ಇದಕ್ಕೆ ಸ್ವಲ್ಪ ಪಾತ್ರೆ ತೊಳೆಯುವಂತಹ ಲಿಕ್ವಿಡನ್ನು ಸೇರಿಸ್ಕೋಬಹುದು ಅಥವಾ ಸ್ವಲ್ಪ ಸೋಪಿನ ಪುಡಿಯನ್ನು ಕೂಡ ಹಾಕಬಹುದು. ಈಗ ನೋಡಿ, ನೀರು ಸ್ವಲ್ಪ ಜೋರಾಗಿ ಕುದೀತಾ ಇದೆ. ಪೂರ್ತಿ ಅದು ಜಾಲರಿ ಮತ್ತು ತುರಿಮಣೆ ನೀರೊಳಗೆ ಮುಳುಗಿದೆ ಕೂಡ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ಹೀಗೆ ಬಿಟ್ಬಿಡಿ. ನೀರು ಬಿಸಿ ಎಷ್ಟೊತ್ತಿರುತ್ತಲ್ವ ಅಷ್ಟೊತ್ತು ಕೂಡ ಇದು ಪೂರ್ತಿ ನೀರಲ್ಲೇ ಇರಲಿ. ನೋಡಿ, ಹೀಗೆ ನೀರು ಆರಿದ ನಂತರ ಈ ಪಾತ್ರೆನ ಸಿಂಕ್ನಲ್ಲಿ ತಗೊಂಡ್ಬಿಟ್ಟು ಪಾತ್ರೆ ಉಜ್ಜುವಂತಹ ಸ್ಕ್ರಬ್ಬರ್ ಇರುತ್ತಲ್ವ, ಅದರಿಂದ ಈ ಟೀ ಸೋಸುವಂತಹ ಜಾಲರಿನ ಸ್ವಲ್ಪವೇ ಉಜ್ಜುತ್ತಾ ಹೋದರೆ ಸಾಕು. ಇದು ಈಗಾಗಲೇ ಬಿಸಿ ನೀರು, ಸೋಡಾ ಪುಡಿ ಹಾಗೆ ವಿನೆಗರ್ನಲ್ಲಿ ಕುದ್ದಿರೋದ್ರಿಂದ ಇದರಲ್ಲಿ ಸಿಕ್ಕೊಂಡಿರುವಂತಹ ಸಣ್ಣ ಸಣ್ಣ ಟೀ ಪಾರ್ಟಿಕಲ್ಸ್ ಪೂರ್ತಿಯಾಗಿ ಬಿಟ್ಕೊಂಡಿರುತ್ತೆ. ಮತ್ತೆ ನಾನಿಲ್ಲಿ ಸೋಪನ್ನು ಉಪಯೋಗಿಸ್ತಾ ಇಲ್ಲ, ಯಾಕಂದರೆ ಈ ನೀರಿಗೆ ನಾವು ಪಾತ್ರೆ ತೊಳೆಯೋ ಲಿಕ್ವಿಡ್ ಹಾಕಿದ್ವಿ ಅಲ್ವಾ, ಹಾಗಾಗಿ ಅದೇ ನೀರಿನಲ್ಲಿ ಉಜ್ಜಿದ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಜಾಲರಿ ಎಷ್ಟು ಕ್ಲೀನ್ ಆಗಿದೆ ಅಂತ. ಮಧ್ಯದ ಭಾಗ ಆಗಿರ್ಬೋದು ಅಥವಾ ಅದ್ರ ಸುತ್ತ ಸೈಡ್ನಲ್ಲಿ ಕಪ್ಪು ಕೂತ್ಬಿಟ್ಟಿರುತ್ತೆ ಅಲ್ವಾ, ಅದು ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನೋಡಿ, ಈ ಭಾಗದಲ್ಲೂ ಕೂಡ ಮಧ್ಯೆ ಏನೂ ಸಿಕ್ಕೊಂಡಿದ್ದು ಉಳಿದಿಲ್ಲ.
ಇದೇ ರೀತಿ ಈಗ ಈ ಚಿಕ್ಕ ತುರಿಮಣಿಯನ್ನು ಕೂಡ ಸ್ವಲ್ಪ ಸ್ಕ್ರಬ್ಬರ್ನಿಂದ ಉಜ್ಜುತ್ತಾ ಹೋಗಿ. ಇಷ್ಟೆಲ್ಲ ಪ್ರತಿದಿನವೂ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನ ಈ ರೀತಿ ತೊಳೆದಿಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಸ್ಟೀಲ್ ಪೂರ್ತಿ ಫಳಫಳ ಅಂತ ಇದೆ. ನೋಡ್ತಾ ಇದ್ದೀರಲ್ವಾ ಮೊದಲಿಗೆ ಇದು ಹೇಗಿತ್ತು, ಈಗ ಹೇಗಾಗಿದೆ ಅಂತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಬೇರೆಯವರಿಗೆ ಶೇರ್ ಕೂಡ ಮಾಡಿ. ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಉಪಯೋಗವಾಗುವಂತಹ ವಿಡಿಯೋಗಳು ಸಿಗ್ತಾನೇ ಇರುತ್ತೆ. ರೆಗ್ಯುಲರ್ ಆಗಿ ವಿಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.